ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಚಾರ್ಮಡಿ ಘಾಟ್ನಲ್ಲಿ ಇರುವ ಬೆಟ್ಟ ಗುಡ್ಡಗಳಿಂದ ಜಿಗಿಯುತ್ತಿರುವ ನೀರು, ಕೈಬೀಸಿ ಕರೆಯುತ್ತಿರುವ ಚಾರ್ಮಡಿ ಘಾಟಿನ ಫಾಲ್ಸ್ಗಳು ಪ್ರವಾಸಿಗರಿಗೆ ಖುಷಿಯೋ ಖುಷಿ. ಇದು ಎಲ್ಲಿ ಅಂತೀರಾ? ಈ ವಿಡಿಯೋ ನೋಡಿ. ಮುಗಿಲೆತ್ತರದ ಬೆಟ್ಟಗುಡ್ಡಗಳ ರಸ್ತೆಯುದ್ದಕ್ಕೂ ದಟ್ಟ ಮಂಜಿನ ಕಣ್ಣಾಮುಚ್ಚಾಲೆ ಆಟ. ಹಸಿರ ವನರಾಶಿ ನಡುವೆ ಸಾಗೋ ಬೆಳ್ಮುಗಿಲ ಸಾಲು, ದಿನಕಿರಣಕ್ಕೆ ನಾಚಿ ನೀರಾಗೋ ವೈಯಾರದ ಮಂಜು, ರಸ್ತೆಯುದ್ದಕ್ಕೂ ಧುಮ್ಮಿಕ್ಕೋ ಜಲಪಾತದ ಸೊಬಗು. ಹೌದು, ಮಲೆನಾಡಲ್ಲಿ ಈಗ ದೃಶ್ಯ ಕಾವ್ಯವೇ ಮೇಳೈಸಿದೆ. ಪ್ರಕೃತಿಯ ತವರು ಪಶ್ಚಿಮ ಘಟ್ಟದ ಚಾರ್ಮಡಿ ಘಾಟಿನಲ್ಲಂತೂ ನಿಸರ್ಗ ಮಾತೆ ತನ್ನ ನೈಜ ಸೊಬಗನ್ನು ಪ್ರದರ್ಶನಕ್ಕಿಟ್ಟಿದ್ದಾಳೆ. ಚಾರ್ಮಡಿ ಘಾಟಿ ರಸ್ತೆಯುದ್ದಕ್ಕೂ ಧುಮ್ಮಿಕ್ಕಿ ಹರಿಯುತ್ತಿರೋ ಜಲಪಾತಗಳು ಹೊಸ ಲೋಕವನ್ನೇ ಸೃಷ್ಟಿಸಿವೆ. ಆ ಪ್ರಕೃತಿ ಮಾತೆಯ ನೈಜ ಸೊಬಗಿನ ಅನಾವರಣ ಹೇಗಿದೆ, ನೀವೇ ನೋಡಿ. ಕಾಫಿ ನಾಡು ಅಂದ್ರೆ ಸಾಕು, ಅಲ್ಲಿನ ಸೌಂದರ್ಯ ರಾಶಿ ಕಣ್ಮುಂದೆ ಬಂದು ನಿಲ್ಲುತ್ತೆ. ಬೆಟ್ಟ ಗುಡ್ಡಗಳ ಸಾಲು, ಬಾನಿಗೆ ಮುತ್ತಿಕ್ಕೋ ಮಂಜಿನ ರಾಶಿ, ನಿರಂತರ ಮಳೆಗೆ ಹಸಿರ ಬೆಟ್ಟಗಳ ಸಾಲಿನಿಂದ ಧುಮ್ಮಿಕ್ಕಿ ಹರಿಯೋ ಜಲಧಾರೆ ಚಾರ್ಮಡಿ ಘಾಟಿನ ಸೊಬಗನ್ನ ಇಮ್ಮಡಿಗೊಳಿಸಿದೆ. ಹೌದು, ಮಳೆಗಾಲ ಬಂತೆಂದ್ರೆ ಸಾಕು, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕೊಟ್ಟಿಗೆಹಾರ ಬಳಿಯ ಚಾರ್ಮಡಿಯ ಸೌಂದರ್ಯವನ್ನ ವರ್ಣಿಸಲು ಪದಗಳೇ ಸಾಲದು. ನದಿಗಳು ಜೀವ ಕಳೆಯನ್ನ ಪಡೆದುಕೊಳ್ತವೆ. ಬಂಡೆಗಳ ಮೇಲಿನಿಂದ ಜುಲುಜುಲು ನಿನಾದಗೈಯುತ್ತಾ ಧುಮ್ಮಿಕ್ಕೋ ಜಲಧಾರೆಗಳು ಪ್ರಕೃತಿಯೇ ಪ್ರಕೃತಿಗೆ ಮಾಡಿದ ಕ್ಷೀರಧಾರೆಯಂತೆ ಭಾಸವಾಗುತ್ತೆ. ನಿರಂತರ ಮಳೆಯ ಆಗಮನಕ್ಕೆ ಬೆಟ್ಟಗಳು ಸಾಲು ಹಸಿರೊದ್ದು ಝೇಂಕರಿಸುತ್ತಿದ್ರೆ, ಮಂಜಿನ ಕಣ್ಣಾಮುಚ್ಚಾಲೆ ಆಟ ಪ್ರವಾಸಿಗರ ಪಾಲಿನ ಸ್ವರ್ಗವಾಗಿ ಮಾರ್ಪಟ್ಟಿದೆ. ಸತತ ಮಳೆಯಿಂದ ಚಾರ್ಮಡಿ ಘಾಟಿನ ರಸ್ತೆಯುದ್ದಕ್ಕೂ ಹತ್ತಾರು ಜಲಪಾತಗಳು ಧುಮ್ಮಿಕ್ಕಿ ಹರಿಯುತ್ತಿದ್ದು, ಚಾರ್ಮಡಿಯ ಒಡಲಿನಿಂದ ಹಾಲ್ನೊರೆಯಂತೆ ಸೂಸೋ ಫಾಲ್ಸ್ಗಳು ನೋಡುಗರ ಕಣ್ಣನ್ನ ಕೊರೈಸುತ್ತಿದೆ. ಬಾನೆತ್ತರದ ಶಿಖರದಿಂದ ರಭಸವಾಗಿ ಚಿಮ್ಮೋ ಜಲಪಾತಗಳು ರಮಣೀಯ ನೋಟವನ್ನ ಸೃಷ್ಟಿಸಿದ್ರೆ, ದಟ್ಟ ಕಾನನದ ನಡುವಿನ ಜುಲುಜುಲು ನಿನಾದದೊಂದಿಗೆ ಹರಿಯೋ ಝರಿಗಳು ಮನಕ್ಕೆ ಮುದ ನೀಡುತ್ತವೆ. ಮುಗಿಲ ಚುಂಬಿಸೋ ಹಸಿರ ಬೆಟ್ಟದ ಮೇಲೆಲ್ಲ ಹರಡಿರೋ ಹಿಮದ ರಾಶಿ, ಸಾಲಿಂದ ಬಂಗಾರದ ಕಿರಣಗಳನ್ನು ಹೊರಸೂಸೋ ದಿನಕರನ ಚಿತ್ತಾರ, ಬಂಡೆಯಿಂದ ಬಂಡೆಗೆ ಜಿಗಿಯುತ್ತಾ ಸಾಗೋ ಜಲಧಾರೆಯ ಮಂಜುಳಗಾನ, ಪ್ರಶಾಂತತೆಯಲ್ಲೂ ಹಸಿರ ಹೊದ್ದು ಮಲಗಿರೋ ದಟ್ಟ ಕಾನನಗಳು ಮಲೆನಾಡಲ್ಲೊಂದು ಲೋಕವನ್ನೇ ಸೃಷ್ಟಿಸಿವೆ. ಹಸಿರ ಬೆಟ್ಟಗಳ ನಡುವೆ ಧುಮ್ಮಿಕ್ಕಿ ಹರಿಯೋ ಜಲಧಾರೆಯ ಕವಲು, ನೆಲಕ್ಕೆ ಮುತ್ತಿಕ್ಕಿ ನೀರ ಹನಿಗಳೊಳಗಿನ ಜಲಪಾತಗಳ ವೈಭವ, ಮುಂಗಾರಿನ ಸಿಂಚನಕ್ಕೆ ಚಾರ್ಮಡಿ ತುಂಬೆಲ್ಲ ಜಲಪಾತಗಳ ಚಿತ್ತಾರವೇ ಅನಾವರಣಗೊಂಡಿದೆ.
ಒಟ್ಟಾರೆ ದಟ್ಟವಾದ ಮಂಜು, ಚುಮುಚುಮು ಚಳಿ, ಜಡಿ ಮಳೆ ಮಧ್ಯೆ ಚಾರ್ಮಡಿಯ ರೋಮಾಂಚನ ಪಯಣ. ಹಾವು ಬಳುಕಿನ ಮೈಕಟ್ಟಿನ ಒಂದೊಂದು ತಿರುವಿನಲ್ಲೂ ಒಂದೊಂದು ಜಲಪಾತಗಳು. ಚಾರ್ಮಡಿ ನಿಜಕ್ಕೂ ಚಾರಣಿಗರ ಸ್ವರ್ಗ. ಹಸಿರ ಬೆಟ್ಟಗಳ ಸಾಲಿನಿಂದ ಧುಮ್ಮಿಕ್ಕೋ ಜಲಧಾರೆಯ ಕವಲು, ಪ್ರಕೃತಿ ಮಾತೆಯ ನಿಸರ್ಗದ ಚೆಲುವು, ಬಿಸಿಲು ಮಳೆಯ ಲೀಲೆಗಳನ್ನ ಕಣ್ತುಂಬಿಕೊಂಡ ಕಣ್ಣುಗಳೇ ಧನ್ಯ. ಬೆಟ್ಟದ ತುಂಬೆಲ್ಲ ಮಂಜಿನ ರಾಶಿ, ಸೂರ್ಯನ ಕಿರಣಕ್ಕೆ ನಾಚಿ ನೋಡ ನೋಡ್ತಿದ್ದಂತೆ ಮಾಯ. ಕರ್ನಾಟಕದ ಊಟಿಯಂತೆ ಭಾಸವಾಗೋ ಚಾರ್ಮಡಿಯ ಸೌಂದರ್ಯ ಪ್ರಕೃತಿಯ ವಿಸ್ಮಯವೇ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA. Kalasa ವರದಿಗಾರರು ಗಣೇಶ್ ಕಳಸ.
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಕುಣಿವ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ, ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಂಡು ನಾನು ತನ್ಮಯ.
ಹುಚ್ಚು ಹುಡುಗ ನೀನು, ಬಿಚ್ಚಿ ಹೇಳಲೇನು, ಜೀವಕ್ಕೆ ರೆಕ್ಕೆ ತಂದವನೇ, ಬಾನಿಗೇರಿ ಹಾರುವ ಬಾರೋ ಒಲವೇ ವಿಸ್ಮಯ. ಇರುಳಲಿ ನೀನಲ್ಲೋ ಮೈ ಮುರಿದರೆ ನನಗೆ ನವಿರಾದ ಕಂಪನ.
ಕಣ್ಣಲ್ಲಿ ನೀ ಕಣ್ಣಿಟ್ಟು ಬರಸೆಳೆದರೆ ಮಾತಿಲ್ಲ ಕಥೆಯಿಲ್ಲ ಬರಿ ರೋಮಾಂಚನ.
ನಿನ್ನ ಕಣ್ಣ ತುಂಬ ಇರಲಿ ನನ್ನ ಬಿಂಬ, ಹೂವಿಗೆ ಬಣ್ಣ ತಂದವನೇ, ಪರಿಮಳದಲ್ಲಿ ಅರಳುವ ಬಾರೋ ಒಲವೇ ವಿಸ್ಮಯ.
ಒಲವೇ ನೀನೊಲಿದ ಕ್ಷಣದಿಂದಲೇ ಈ ಭೂಮಿ ಈ ಬಾನು ಹೊಸದಾಗಿದೆ.
ಖುಷಿಯಿಂದ ಈ ಮನವೆಲ್ಲ ಹೂವಾಗಿದೆ, ಬೇರೇನೂ ಬೇಕಿಲ್ಲ ನೀನಲ್ಲದೆ.
ಕುಣಿದು ಕುಣಿದು ಬಾರೆ, ಒಲಿದು ಒಲಿದು ಬಾರೆ, ಜೀವಕ್ಕೆ ಜೀವ ತಂದವಳೆ, ಜೀವಕ್ಕಿಂತ ಸನಿಹ ಬಾರೆ. ಒಲವೇ ವಿಸ್ಮಯ, ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಂಡು ನಾನು ತನ್ಮಯ.
ಹುಚ್ಚು ಹುಡುಗ ನೀನು, ಬಿಚ್ಚಿ ಹೇಳಲೇನು, ಜೀವಕ್ಕೆ ರೆಕ್ಕೆ ತಂದವನೇ, ಬಾನಿಗೇರಿ ಹಾರುವ ಬಾರೋ ಒಲವೇ ವಿಸ್ಮಯ.
ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ.
ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ತನು ಬದುಕಿನ ಕಡಲಾಗಿದೆ.
ಮೊದಲನೆ ನೋಟ ಮದನ ಮಳೆ,
ಮೊದಲನೇ ಸ್ಪರ್ಶ ರತಿಯ ಮಳೆ,
ಮೊದಲನೆ ಕವನ ಮಳೆ,
ಮೊದಲನೇ ನಗುವು ಹುಣ್ಣಿಮೆ ಮಳೆ,
ತುಂತುರು ತುಂತುರು ಮಳೆಯಲಿ ಮೊದಲನೇ ಮಿಲನ.
ಮಳೆಯ ಮಣ್ಣಿನ ಮದುವೆಲಿ ಬೆರೆತವು ನಯನ,
ನುಡಿಸಿದವು ಬೆಳಗಿದವು
ಗುಡುಗುಗಳು ಮಿಂಚುಗಳು,
ಮಳೆಯ ಹಾಡ ಮರೆಯಬಲ್ಲವೇ? ಮಳೆ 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 ಒಲವಿನ ಸುರಿಮಳೆ,
ಮಳೆ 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 ಕನಸಿನ ಸುರಿಮಳೆ,
ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ.
ಆಲಿಂಗನಕ್ಕೆ ಭರಣಿ ಮಳೆ,
ಸಿಹಿ ಚುಂಬನಕ್ಕೆ ಸ್ವಾತಿ ಮಳೆ,
ಒಸಗೆಯ ಹಗಲು ಹಸ್ತ ಮಳೆ,
ಬೆಸುಗೆಯ ರಾತ್ರಿ ಚಿತ್ತ ಮಳೆ,
ಮಧುರ ಮಧುರ ಮೈತ್ರಿಯ ಮಳೆಯಲಿ ಶಯನ,
ಒಡಲ ಒಳಗೆ ಉರಿಯುವ ಬಯಕೆಯ ಶಮನ,
ಮುಂಗಾರು
ಹಿಂಗಾರು ಪನ್ನೀರು, ಮಳೆಯ ಹಾಡ ಮರೆಯಬಲ್ಲವೇ?
ಮಳೆ ನೀರೇ ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ತನು ಬದುಕಿನ ಕಡಲಾಗಿದೆ.
ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಕನಸಿನ ಸುರಿಮಳೆ, ಮನ ಹರೆಯದ ನದಿಯಾಗಿದೆ, ಓ ತನು ಬದುಕಿನ ಕಡಲಾಗಿದೆ.
ಮಳೆ ಮಳೆ ಮಳೆಯೇ ಪ್ರೀತಿಯ ಮಳೆ, ಮಳೆ ಮಳೆ ಮಳೆಯೇ ಪ್ರೀತಿಯ ಮಳೆ, ಹನಿ ಹನಿ ಮೊಳಗಲಿ ನವಿರಾಗುವ ತೀರಕ್ಕೆ, ಮನದ ನೀ ಬಯಸಿದ ಈಡೇರಿಸು ಕೋರಿಕೆ. ಮಳೆ ಮಳೆ ಮಳೆಯೇ ಪ್ರೀತಿಯ ಮಳೆ, ಮಳೆ ಮಳೆ ಮಳೆಯೇ ಪ್ರೀತಿಯ ಮಳೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.